ಡ್ರಾಪ್ ಕೊಡ್ತೀವಿ ಬಾ, ಬೈಕ್ ಹತ್ತಿ ಅಂದ್ರು. ಅವ್ರ ಬಗ್ಗೆ ಭಯವಿದ್ದ ತಾಯಿ ಮಗಳು ಬೈಕ್ ಹತ್ತಿದ್ರು. ಸ್ವಲ್ಪ ದೂರ ಹೋದ್ಮೇಲೆ ಯಾರೂ ಇಲ್ಲದ ಜಾಗದಲ್ಲಿ ಬೈಕ್ ನಿಲ್ಲಿಸಿದ ಆ ದಾಂಡಿಗರು ತಾಯಿ ಎದುರಲ್ಲೇ ಆ ಸಣ್ಣ ಹುಡುಗಿಯ ಎದೆಗೆ ಕೈ ಹಾಕಿದ್ರು. ಆ ಹುಡುಗಿ ಧರಿಸಿದ ಪೈಜಾಮದ ಲಾಡಿಯನ್ನ ಎಳೆದ್ರು. ಇಲ್ಲಿಂದ ಶುರುವಾದ ಕತೆ ಅದ್ ಎಲ್ಲಿಗೆ ಹೋಗಿ ನಿಂತಿದೆ? ಈಗ ಆ ಪ್ರಕರಣದ ಬಗ್ಗೆ ಇಡೀ ದೇಶ ಏನ್ ಮಾತಾಡ್ತಾ ಇದೆ ನೋಡೋಣ ಬನ್ನಿ. ಪ್ರಯಾಗ್ರಾಜ್ ಈ ಹಿಂದೆ ಅಲಹಾಬಾದ್ ಅಂತ ಕರೆಸ್ಕೊಳ್ತಾ ಇದ್ದ ನಗರ. ಕಸ್ಗಂಜ್ ಎನ್ನುವ ಜಿಲ್ಲೆಯೊಂದಿದೆ. ಅದೇ ಜಿಲ್ಲೆಗೆ ಸೇರಿದ ಮೂಲೆಯ ಹಳ್ಳಿಯೊಂದರಲ್ಲಿ ಇಬ್ರು ಯುವಕರು ತಾಯಿ ಹಾಗೂ 11 ವರ್ಷದ ಮಗಳನ್ನ ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ. ಆ ಇಬ್ಬರಲ್ಲಿ ಒಬ್ಬ ಆ ಚಿಕ್ಕ ಹುಡುಗಿಯ ಎದೆಗೆ ಕೈ ಹಾಕ್ತಾನೆ, ಮತ್ತೊಬ್ಬ ಆ ಹುಡುಗಿಯ ಪೈಜಾಮದ ಲಾಡಿಯನ್ನ ಎಳೆಯುತ್ತಾನೆ. ಆಕೆಯ ತಾಯಿ ವಿರೋಧಿಸುತ್ತಾ ಬೈಯುತ್ತಾಳೆ. ಆಕೆ ಹಾಗೆ ಮಾಡಿ ಜನರು ಸೇರುವ ಹೊತ್ತಿಗೆ ಆ ಇಬ್ಬರು ಹುಡುಗರು ಗನ್ ತೋರಿಸಿ ಅಲ್ಲಿಂದ ಓಡಿ ಹೋಗ್ತಾರೆ. ಆ ಇಬ್ಬರಿಗೂ ಆ ತಾಯಿ ಮಗಳಿಗೂ ಏನ್ ಸಂಬಂಧ? ಅಯ್ಯೋ ಒಂದೇ ಊರಿನವ್ರಲ್ವಾ, ಇನ್ನೇನು ಅಂತ ಹೇಳಿ ವಿಶ್ವಾಸದಿಂದ ನಂಬಿ ಹೋಗಿರ್ತಕ್ಕಂತಹ ತಾಯಿ ಮಗಳಿಗೆ ಈ ರೀತಿಯಾದಂತಹ ಘಟನೆ ನಡೆದ್ರೆ, ಆ ಡ್ರಾಪ್ ಮಾಡ್ತೀವಿ ಅಂತ ಕರೆದುಕೊಂಡು ಹೋದ ಹುಡುಗರ ಪ್ರಕರಣ ಈಗ ನ್ಯಾಯಾಲಯ ವಿಚಾರಣೆ ನಡೆಸ್ತಿದೆ. ಆ ಇಬ್ಬರ ಮೇಲೆ ಕೇಸ್ ದಾಖಲಾಗಿದೆ. ಪೋಕ್ಸೋ ಕೇಸ್ ಅಂದ್ರೆ ಈಗ ಯಾರಿಗ್ ಗೊತ್ತಿಲ್ಲ ಹೇಳಿ? ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಗಳ ಹಿತರಕ್ಷಣೆ ಕಾಯುವ ಅತ್ಯಂತ ಶಕ್ತ ಕಾಯ್ದೆಯೇ ಈ ಪೋಕ್ಸೋ. ಇಂತಹ ಸಾವಿರಾರು ಘಟನೆ ದಿನಂಪ್ರತಿ ನಡೆಯುತ್ತವೆ. ಎಷ್ಟೋ ಘಟನೆಗಳು ಬೆಳಕಿಗೆ ಬರ್ತವೆ. ಆದ್ರೆ ಬೆಳಕಿಗೆ ಬಂದ ಪ್ರಕರಣಗಳು ಸರಿಯಾದ ನ್ಯಾಯ ಸಿಗದೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತವೆ. ಹಾಗಂತ ಎಲ್ಲವೂ ಹಾಗೆ ಆಗುತ್ತೆ ಅಂತಲ್ಲ. 2018 ಒಂದೇ ವರ್ಷದಲ್ಲಿ 1,41,764 ಅಪ್ರಾಪ್ತ ವಯಸ್ಕರರ ಮೇಲೆ ದೌರ್ಜನ್ಯ ನಡೆದಿದೆ. 2020ರಲ್ಲಿ ಅದಷ್ಟೇ ಸಂಖ್ಯೆಯಲ್ಲಿ ಮುಂದುವರೆದಿದೆ. ಇದುವರೆಗೂ ಒಂದೇ ವರ್ಷದಲ್ಲಿ 3,06,000 ಪೋಕ್ಸೋ ಕೇಸುಗಳು ಬಗೆಹರಿಸಲಾಗಿದೆ. ಅಷ್ಟು ಲಕ್ಷ ಲಕ್ಷ ಹೆಣ್ಣು ಮಕ್ಕಳ ಮೇಲೆ ನಡೆದ ದೌರ್ಜನ್ಯ ಕೇಸುಗಳನ್ನ ನೋಡಿ ನ್ಯಾಯ ನೀಡಿದ ನ್ಯಾಯಾಲಯದ ಮೇಲೆ ಜನರಿಗೆ ವಿಪರೀತ ನಂಬಿಕೆ. ಅದಷ್ಟೇ ಅಲ್ಲ, ಈ ಒಂದು ಕಾಯ್ದೆಯ ಕಾರಣಕ್ಕೆ ಲಕ್ಷಾಂತರ ಅಬಲೆ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ ಕಡಿಮೆ ಆಗಿದೆ. ಆದ್ರೆ ಮೇಲೆ ಹೇಳಿದ ಕೇಸ್ನಲ್ಲಿ ಅಲಹಾಬಾದ್ ಹೈಕೋರ್ಟಿನ ನ್ಯಾಯಾಧೀಶರು ಕೊಟ್ಟ ಹೇಳಿಕೆ ಅಬಲ ಹೆಣ್ಣು ಮಕ್ಕಳಿಗೆ ಇದ್ದ ಸಣ್ಣ ಭರವಸೆಯೂ ಇಲ್ಲದಂತೆ ಮಾಡಿದೆ. ಇಡೀ ದೇಶದ ಹೆಣ್ಣು ಮಕ್ಕಳು ಬೀದಿಗಿಳಿದು ನ್ಯಾಯಾಲಯಕ್ಕೆ ನೀವು ಹೇಳಿದ್ದು ಸರಿನಾ ಸ್ವಾಮಿ ಅಂತ ಕೇಳ್ತಿದ್ದಾರೆ. ಅಂತಹದ್ದು ಏನ್ ಹೇಳ್ತು ಅಲಹಾಬಾದ್ ಕೋರ್ಟು ಅಂತ ಕೇಳೋದಾದ್ರೆ, ಆಕೆ ಎದೆ ಭಾಗಕ್ಕೆ ಕೈ ಹಾಕುವುದು ಮತ್ತೆ ಪೈಜಾಮದ ಲಾಡಿ ಬಿಚ್ಚುವುದರಲ್ಲಿ ಅತ್ಯಾಚಾರ ಮಾಡುವ ಉದ್ದೇಶ ಇರಲಿಲ್ಲ. ಅದಷ್ಟು ಘಟನೆಯಿಂದ ಇದನ್ನ ಹತ್ಯೆ ಅಂತ ಹೇಳಿಕ್ಕಾಗಲ್ಲ. ಇದು ನ್ಯಾಯಾಧೀಶರ ಹೇಳಿಕೆಯಾಗಿತ್ತು. ನ್ಯಾಯಾಲಯವನ್ನ ಪ್ರಶ್ನೆ ಮಾಡುವಷ್ಟು ದೊಡ್ಡವರು ಯಾರೂ ಇಲ್ಲ. ಅಷ್ಟು ದೊಡ್ಡ ಮಟ್ಟದ ಸ್ಥಾನ ನ್ಯಾಯಾಲಯಕ್ಕಿದೆ. ಅಂಥದ್ರಲ್ಲಿ ಒಂದು ಹೆಣ್ಣು ಮಗಳ ಎದೆಯ ಭಾಗಕ್ಕೆ ಕೈ ಹಾಕುವುದು ಮತ್ತು ಪೈಜಾಮದ ಲಾಡಿಯನ್ನ ಬಿಚ್ಚುವುದು ಅತ್ಯಾಚಾರ ಪ್ರಯತ್ನ ಅಲ್ಲ ಅಂದ್ರೆ ಇದನ್ನ ಅರಗಿಸಿಕೊಳ್ಳುವುದಾದ್ರೂ ಹೇಗೆ? ಹೇಳಿ ಕೇಳಿ ನ್ಯಾಯಾಲಯ ಸಾಕ್ಷಿಗಳ ಆಧಾರದ ಮೇಲೆ ಟ್ರಯಲ್ ನಡೆಸುತ್ತದೆ. ಈ ಕೇಸ್ನಲ್ಲಿ ಆ ಹೆಣ್ಣು ಮಗಳ ಸ್ಥಿತಿಗೆ ಸಾಕ್ಷಿಯಾಗಿದ್ದು ಖುದ್ದು ಅವಳ ತಾಯಿಯೇ ಇದ್ದಾಳೆ. ಪೋಕ್ಸೋದ 90% ಕೇಸುಗಳು ಪ್ರತ್ಯಕ್ಷ ಸಾಕ್ಷಿಗಳೇ ಇರುವುದಿಲ್ಲ. ಅಂಥದ್ರಲ್ಲಿ ಇಲ್ಲಿ ಪ್ರಬಲ ಸಾಕ್ಷಿ ಇದ್ದೂ ಕೂಡ ಅಪ್ರಾಪ್ತ ಹೆಣ್ಣು ಮಗಳ ಮೇಲೆ ನಡೆದ ಈ ಘಟನೆಯನ್ನು ಲೈಂಗಿಕ ದೌರ್ಜನ್ಯ ಅಂತ ಯಾಕೆ ಪರಿಗಣಿಸಲು ಸಾಧ್ಯವಿಲ್ಲ ಹೇಳಿ ಸ್ವಾಮಿ ಎಂದು ಈಗ ಪ್ರಜ್ಞಾವಂತ ಹೆಣ್ಣು ಮಕ್ಕಳು ಬೀದಿಗಿಳಿದು ಕೇಳ್ತಾ ಇದ್ದಾರೆ. ಪೋಕ್ಸೋ ಕಾಯ್ದೆ ದಿನದಿಂದ ದಿನಕ್ಕೆ ತನ್ನ ಪ್ರಭಾವವನ್ನ ಕಡಿಮೆ ಮಾಡ್ಕೊಳ್ತಾ ಇದೆಯೇ? ಹೀಗೊಂದು ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಕರ್ನಾಟಕದಲ್ಲೇ ಚಿತ್ರದುರ್ಗದ ಮುರುಘಾಮಠ ಸ್ವಾಮಿ ಪೋಕ್ಸೋ ಕೇಸ್ನಲ್ಲಿ ಅರೆಸ್ಟ್ ಆದ್ರು. ಅವರ ಪರವಾಗಿ ನಿಂತ ಭಕ್ತಗಣವನ್ನ ದೇಶದ ಕೋಟ್ಯಾಂತರ ಅಬಲೆ ಅಪ್ರಾಪ್ತ ಹೆಣ್ಣು ಮಕ್ಕಳು ನೋಡುತ್ತಾ ಕಣ್ಣೀರಾದ್ರು. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮೇಲೂ ಪೋಕ್ಸೋ ಕೇಸ್ ದಾಖಲಾಯಿತು. ಇಂತಿಂತ ಪ್ರಭಾವಿಗಳೇ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಮುಗಿಬಿದ್ದು ಅಪರಾಧಿಗಳಾಗಿರುವಾಗ ಈ ಸಮಾಜ ನೈತಿಕವಾಗಿ ಎಲ್ಲಿಗೆ ಬಂದು ನಿಂತಿದೆ ಎಂಬುದು ನೆನಪಿಸಿಕೊಂಡರೆ ಭಯವಾಗುತ್ತದೆ. ಅಂಥದ್ರಲ್ಲಿ ಖುದ್ದು ಹೈಕೋರ್ಟ್ ಒಂದು ಸೂಕ್ಷ್ಮವಾದ ಈ ವಿಚಾರದಲ್ಲಿ ಇದು ಅತ್ಯಾಚಾರ ಅಡಿಯಲ್ಲಿ ಬರೋದಿಲ್ಲ ಅಂತ ಹೇಳಿಬಿಟ್ರೆ ಇಂತಹ ಲಕ್ಷಾಂತರ ಪೋಕ್ಸೋ ಕೇಸ್ಗಳ ಮೇಲೆ ಪ್ರಭಾವ ಬೀರುವುದಿಲ್ಲವೇ? ನೆನಪಿರ್ಲಿ, ಇಂದಿಗೂ ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ ಬೆಳಕಿಗೆ ಬರೋದು ಕೇವಲ 10ರಿಂದ 15% ಮಾತ್ರ. ಮಿಕ್ಕೆಲ್ಲವೂ ಕುಟುಂಬ ಮರ್ಯಾದೆ, ಸಮಾಜದ ಘನತೆ, ಮುಂದಿನ ಜೀವನ ಅಂತೆಲ್ಲ ಯೋಚಿಸಿಕೊಂಡು ಬೆಳಕಿಗೆ ಬರೋದೇ ಇಲ್ಲ. ಆದ್ರೆ ಪೋಕ್ಸೋ ಕಾಯ್ದೆ ಒಂದಿದೆ ಅನ್ನುವ ಭಯಕ್ಕೆ ಬಿದ್ದು ಒಂದಿಷ್ಟು ಪರ್ಸೆಂಟ್ ದೌರ್ಜನ್ಯ ನಿಂತಿದೆ. ಯಾವ ಕಾರಣಕ್ಕೂ ಇನ್ನು ಸಮಾಜವನ್ನೇ ಅರಿಯದ, ಇನ್ನೂ ಚಿಗುರೊಡೆಯುತ್ತಿರುವ ಕನಸು ಕಂಗಳ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರದಂತಹ ಘೋರ ಘಟನೆ ನಡೆಯದಿರಲಿ. ಹಾಗೆ ನಡೆಯದಂತಹ ತೀವ್ರ ಎಚ್ಚರಿಕೆಯನ್ನು ನ್ಯಾಯಾಲಯ ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ಊರಿನ ಏನನ್ನೂ ಅರಿಯದ ಹೆಣ್ಣು ಮಕ್ಕಳಿಗೆ ಧೈರ್ಯ ನೀಡಲಿ. ಅದು ಬಿಟ್ಟು ಎದೆಗೆ ಕೈ ಹಾಕಿದ್ದು ಅತ್ಯಾಚಾರ ಆಗಲ್ಲ ಅಂದ್ರೆ ಸುಮ್ನಿರೋದು ಹೇಗೆ?
ಜೇನುಗಿರಿ ಇದು ನಿಮ್ಮ ದನಿ.